ವಕ್ಫ್ ತಿದ್ದುಪಡಿಗೆ ಕರ್ನಾಟಕ ಕಾಂಗ್ರೆಸ್ ಯಾರ ಪರ? ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ವಕ್ಫ್ ಮಸೂದೆ ಅಂಗೀಕಾರಗೊಂಡು ರಾಷ್ಟ್ರಪತಿಗಳ ಅಂಕಿತವೂ ಆಗಿದೆ. ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತಂದಿರುವ ಕೇಂದ್ರ ಸರ್ಕಾರದ ನಡೆಗೆ ಪರ ಮತ್ತು ವಿರೋಧ ಅಭಿಪ್ರಾಯಗಳು ವ್ಯಕ್ತವಾಗುತ್ತಿವೆ. ಈ ನಡುವೆ ಕರ್ನಾಟಕ ವಕ್ಫ್ ಮಂಡಳಿಗೆ ಸೇರಿರುವ ಆಸ್ತಿಗಳು ಎಷ್ಟಿವೆ ಅನ್ನೋ ಕುತೂಹಲ ನಿಮಗೂ ಇರಬಹುದು. ವಕ್ಫ್ ಇಲಾಖೆ ನೀಡುವ ಮಾಹಿತಿಗಳ ಪ್ರಕಾರ ರಾಜ್ಯದಲ್ಲಿ 47,634 ವಕ್ಫ್ ಆಸ್ತಿಗಳು ಇವೆ. ಆ ಆಸ್ತಿಗಳಲ್ಲಿ ಮಸೀದಿ, ದರ್ಗಾ, ಖಬರ್ಸ್ಥಾನ್, ಆಶುರ್ಖಾನಾ, ಈದ್ಗಾ ಸೇರಿದಂತೆ ಇತರ ಆಸ್ತಿಗಳು ಇವೆ. ರಾಜ್ಯದಲ್ಲಿ ವಕ್ಫ್ ಆಸ್ತಿ ಒತ್ತುವರಿ ತೆರವು ವಿಚಾರವಾಗಿ ಸಾಕಷ್ಟು ಚರ್ಚೆಯಾಗಿತ್ತು. bjp ಇದರ ವಿರುದ್ಧ ಹೋರಾಟ ಹಮ್ಮಿಕೊಂಡಿತ್ತು. ಇದರ ಮುಂದುವರಿದ ಭಾಗವಾಗಿ ಜಂಟಿ ಸಂಸದೀಯ ಸಮಿತಿ ರಾಜ್ಯಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನೂ ನಡೆಸಿತ್ತು. ಬೆಳಗಾವಿ ಅಧಿವೇಶನದಲ್ಲೂ ವಕ್ಫ್ ಆಸ್ತಿ ಹಾಗೂ ನೋಟಿಸ್ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿತ್ತು. ಇದೀಗ ಸಂಸತ್ತಿನ ಉಭಯ ಸದನದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಅಂಗೀಕಾರವಾದ ಹಿನ್ನೆಲೆಯಲ್ಲಿ ವಕ್ಫ್ ಆಸ್ತಿಗಳು ಚರ್ಚಾ ವಿಚಾರವಾಗಿದೆ. ಬೆಂಗಳೂರು ಉತ್ತರ 674, ಬೆಂಗಳೂರು ದಕ್ಷಿಣ 741, ಬೆಂಗಳೂರು ಗ್ರಾಮಾಂತರ 541, ಚಿಕ್ಕಬಳ್ಳಾಪುರ 822, ಚಿತ್ರದುರ್ಗ 535, ದಾವಣಗೆರೆ 730, ಕೋಲಾರ 1025, ರಾಮನಗರ 765, ಶಿವಮೊಗ್ಗ 862, ತುಮಕೂರು 1154, ಬೆಳಗಾವಿ 1232, ಬಾಗಲಕೋಟೆ 1419, ಚಿಕ್ಕೋಡಿ 1455, ಧಾರವಾಡ 2495, ಗದಗ 1486, ಹಾವೇರಿ 3235, ಉತ್ತರ ಕನ್ನಡ 1503, ವಿಜಯಪುರ 4134, ಕಲಬುರಗಿ 5814, ಬಳ್ಳಾರಿ 1630, ಬೀದರ್ 3822, ಕೊಪ್ಪಳ 1585, ರಾಯಚೂರು 2689, ಯಾದಗಿರಿ 1425, ಮೈಸೂರು 964, ಚಾಮರಾಜನಗರ 339, ಚಿಕ್ಕಮಗಳೂರು 339, ದಕ್ಷಿಣ ಕನ್ನಡ 1782, ಹಾಸನ 580, ಕೊಡಗು 395, ಮಂಡ್ಯ 641, ಉಡುಪಿ 620 ವಕ್ಫ್ ಆಸ್ತಿಗಳಿವೆ.
ರಾಜ್ಯ ಸರ್ಕಾರ ಕಳೆದ 5 ವರ್ಷಗಳಲ್ಲಿ ವಕ್ಫ್ ಮಂಡಳಿಗೆ ಅನುದಾನವನ್ನ ನೀಡಿದೆ. 2019-20ರಲ್ಲಿ 1.25 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದೆ. ಇನ್ನು 2020-21ರಲ್ಲಿ 8.72 ಕೋಟಿ, 2021-22ರಲ್ಲಿ 9.69 ಕೋಟಿ, 2022-23ರಲ್ಲಿ 9.34 ಕೋಟಿ ಹಾಗೂ 2023-24ರಲ್ಲಿ 12.71 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದೆ. ಇನ್ನು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಅಧೀನದಲ್ಲಿ ಬರುವ ವಕ್ಫ್ ಆಸ್ತಿಯನ್ನ ಒತ್ತುವರಿ ಮಾಡಿಕೊಂಡಿರುವುದನ್ನ ತೆರವುಗೊಳಿಸುವ ವಿಚಾರವಾಗಿ ಈವರೆಗೆ 4108 ಪ್ರಕರಣಗಳು ದಾಖಲಾಗಿವೆ. ಅದೇ ರೀತಿಯಲ್ಲಿ ಕಬಳಿಕೆ ಮಾಡಿರುವ ಹಾಗೂ ಒತ್ತುವರಿ ಮಾಡಿಕೊಂಡಿರುವ ಒಟ್ಟು 371 ಎಕರೆ 35 ಗುಂಟೆ ಹಾಗೂ 17.5 ಸೆಂಟ್ಸ್ ಆಸ್ತಿಯ ಒತ್ತುವರಿ ತೆರವು ಮಾಡಲಾಗಿದೆ. ವಕ್ಫ್ ಭೂ ದಾಖಲೆಗಳ ಅಪೂರ್ಣ ಸಮೀಕ್ಷೆಗಳು ಮತ್ತು ರೂಪಾಂತರ, ಮಹಿಳೆಯರ ಉತ್ತರಾಧಿಕಾರ ಹಕ್ಕುಗಳಿಗೆ ಸಾಕಷ್ಟು ನಿಬಂಧನೆಗಳು, ಅತಿಕ್ರಮಣ ಸೇರಿದಂತೆ ಹೆಚ್ಚಿನ ಸಂಖ್ಯೆಯ ದೀರ್ಘಕಾಲದ ಮೊಕದ್ದಮೆಗಳು. 2013ರಲ್ಲಿ 10,381 ಪ್ರಕರಣಗಳು ಬಾಕಿ ಉಳಿದಿದ್ದು, ಈಗ ಪ್ರಕರಣಗಳ ಸಂಖ್ಯೆ 21,618ಕ್ಕೆ ಏರಿವೆ. ಯಾವುದೇ ಆಸ್ತಿಯನ್ನ ವಕ್ಫ್ ಭೂಮಿ ಎಂದು ಘೋಷಿಸುವಲ್ಲಿ ವಕ್ಫ್ ಮಂಡಳಿಗಳದ್ದೇ ಸರ್ವಾಧಿಕಾರ. ಸರ್ಕಾರಿ ಭೂಮಿಗೆ ಸಂಬಂಧಿಸಿದ ದೊಡ್ಡ ಸಂಖ್ಯೆಯ ವಿವಾದಗಳು ವಕ್ಫ್ ಅಂತ ಘೋಷಿಸಲ್ಪಟ್ಟಿವೆ. ವಕ್ಫ್ ಆಸ್ತಿಗಳ ಸರಿಯಾದ ಲೆಕ್ಕಪತ್ರ ನಿರ್ವಹಣೆ ಮತ್ತು ಲೆಕ್ಕ ಪರಿಶೋಧನೆಯ ಕೊರತೆಯಿದೆ. ಹೀಗಾಗಿ ಕಾಯ್ದೆಗೆ ತಿದ್ದುಪಡಿ ತರಲಾಗಿದೆ. ಆದರೆ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ನೇತೃತ್ವದ congress ಸರ್ಕಾರ ವಿರೋಧಿಸುತ್ತಿದೆ. ಇಲ್ಲಿ ಕೂಡ ಮುಸ್ಲಿಮರ ತುಷ್ಟೀಕರಣ ನಡೆಸುತ್ತಿದೆ. ಕರ್ನಾಟಕ 2024ರಲ್ಲಿ ವಕ್ಫ್ ಮಂಡಳಿಯು ವಿಜಯಪುರದಲ್ಲಿ 15,000 ಎಕರೆಗಳನ್ನ ವಕ್ಫ್ ಭೂಮಿಯಂತ ಗೊತ್ತುಪಡಿಸಿದ ನಂತರ ರೈತರು ಪ್ರತಿಭಟಿಸಿದ್ರು. ಬಳ್ಳಾರಿ, ಚಿತ್ರದುರ್ಗ, ಯಾದಗಿರಿ ಮತ್ತು ಧಾರವಾಡದಲ್ಲಿಯೂ ವಿವಾದಗಳು ಹುಟ್ಟಿಕೊಂಡವು. ಆದಾಗ್ಯೂ ಯಾವುದೇ ತೆರವು ನಡೆಯುವುದಿಲ್ಲ ಅಂತ ಸರ್ಕಾರ ಭರವಸೆ ಕೊಟ್ಟಿತು. ಜಂಟಿ ಸಮಿತಿಯು ವಕ್ಫ್ ಮಂಡಳಿಗಳಿಂದ ಆಸ್ತಿಗಳ ಮೇಲೆ ಕಾನೂನು ಬಾಹಿರ ಹಕ್ಕು ಸಾಧಿಸುವ ಕುರಿತು ಕೆಲವು ಸಂವಹನಗಳನ್ನ ಸ್ವೀಕರಿಸಿದೆ. ಅವುಗಳಲ್ಲಿ ಕರ್ನಾಟಕ ಕೃಷಿ ಭೂಮಿಗಳು, ಸಾರ್ವಜನಿಕ ಸ್ಥಳಗಳು, ಸರ್ಕಾರಿ ಭೂಮಿಗಳು, ಸ್ಮಶಾನಗಳು, ಸರೋವರಗಳು ಮತ್ತು ದೇವಾಲಯಗಳು ಸೇರಿದಂತೆ 40 ವಕ್ಫ್ ಆಸ್ತಿಗಳಿಗೆ ಅಧಿಸೂಚನೆ ಹೊರಡಿಸಲಾಗಿದೆ. ಭ್ರಷ್ಟಾಚಾರವನ್ನ ನಿಗ್ರಹಿಸಲು ವಕ್ಫ್ ದಾಖಲೆಗಳನ್ನ ಡಿಜಿಟಲೀಕರಣಗೊಳಿಸುವುದು, ಕಾನೂನು ನೆರವು ಮತ್ತು ಸಮಾಜ ಕಲ್ಯಾಣ, ಕುಟುಂಬ ವಿವಾದಗಳು ಮತ್ತು ಉತ್ತರಾಧಿಕಾರ ಹಕ್ಕುಗಳಿಗಾಗಿ ಕಾನೂನು ಬೆಂಬಲ ಕೇಂದ್ರಗಳನ್ನು ಸ್ಥಾಪಿಸುವುದು, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಗುರುತು, ಸಾಂಸ್ಕೃತಿಕ ಸಂರಕ್ಷಣೆ ಮತ್ತು ಅಂತರ್ಧರ್ಮೀಯ ಸಂವಾದವನ್ನ ಬಲಪಡಿಸುವುದು, ಮುಸ್ಲಿಂ ಹುಡುಗಿಯರಿಗೆ ವಿದ್ಯಾರ್ಥಿ ವೇತನಗಳು, ಆರೋಗ್ಯ ರಕ್ಷಣೆ ಮತ್ತು ಮಾತೃತ್ವ ಕಲ್ಯಾಣ, ಮಹಿಳಾ ಉದ್ಯಮಿಗಳಿಗೆ ಕೌಶಲ್ಯ ಅಭಿವೃದ್ಧಿ ಮತ್ತು ಕಿರು ಬಂಡವಾಳ ಬೆಂಬಲ, ಫ್ಯಾಷನ್ ವಿನ್ಯಾಸ, ಆರೋಗ್ಯ ರಕ್ಷಣೆ ಮತ್ತು ಉದ್ಯಮಶೀಲತೆಯಂತಹ ಕ್ಷೇತ್ರಗಳಲ್ಲಿ ವೃತ್ತಿಪರ ತರಬೇತಿ, ಪಿತ್ರಾರ್ಜಿತ ವಿವಾದಗಳು ಮತ್ತು ದೇಶೀಯ ಹಿಂಸಾಚಾರ ಪ್ರಕರಣಗಳಿಗೆ ಕಾನೂನು ನೆರವು ಕೇಂದ್ರಗಳನ್ನು ಸ್ಥಾಪಿಸುವುದು, ವಿಧವೆಯರಿಗೆ ಪಿಂಚಣಿ ಯೋಜನೆಗಳು ಇವು ತಿದ್ದುಪಡಿಯಲ್ಲಿರುವ ಪ್ರಮುಖ ಅಂಶಗಳು. ಆದರೆ ರಾಜ್ಯ congress ಸರ್ಕಾರ ಮುಸ್ಲಿಮರ ಪರವಾಗಿ ನಿಂತು ಕಾಯ್ದೆ ಬಗ್ಗೆ ವಿನಾಕಾರಣ ಗೊಂದಲ ಮೂಡಿಸುತ್ತಿದೆ. ಸಿದ್ದರಾಮಯ್ಯನವರೇ, ನೀವು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ವಿರೋಧಿಸೋದೇ ಆದ್ರೆ Hindu ಧಾರ್ಮಿಕ ದತ್ತಿ ಕಾಯ್ದೆಗೂ ತಿದ್ದುಪಡಿ ತನ್ನಿ. ನಮ್ಮ Hindu ದೇಗುಲಗಳ ಆಸ್ತಿಯನ್ನ ನಮಗೆ ಮರಳಿಸಿ. ನೀವು ಹೇಳ ಹೊರಟಿರುವುದು 500 ವರ್ಷಗಳ ಇತಿಹಾಸ. ಆದ್ರೆ ನಮ್ಮ Hindu ಧಾರ್ಮಿಕ ಪರಂಪರೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಅನೇಕ ರಾಜ ಮಹಾರಾಜರು ನಮ್ಮ Hindu ದೇಗುಲಗಳಿಗೆ ಅಪಾರ ಆಸ್ತಿ ಕೊಟ್ಟಿದ್ದಾರೆ. ಅವೆಲ್ಲವನ್ನ ಯಾವುದೇ ಮುಲಾಜಿಲ್ಲದೆ ನಮಗೆ ಹಸ್ತಾಂತರಿಸಿ. Hindu ದೇಗುಲಗಳ ಭೂಮಿ ಒತ್ತುವರಿಯನ್ನ ತೆರವುಗೊಳಿಸಿ. ದೇಗುಲಗಳ ಆದಾಯವನ್ನ ಪರಧರ್ಮ ಉದ್ಧಾರಕ್ಕೆ ಬಳಸೋದನ್ನ ನಿಲ್ಲಿಸಿ. ಎಲ್ಲೆಲ್ಲಿ ಒತ್ತುವರಿ ಆಗಿದೆಯೋ ಅದನ್ನೆಲ್ಲ ತೆರವುಗೊಳಿಸಿ ದೇಗುಲಗಳ ಸುಪರ್ದಿಗೆ ಕೊಡಿ. ಅದನ್ನ ಬಿಟ್ಟು ಮುಸ್ಲಿಮರ ಮೇಲಷ್ಟೇ ನಿಮಗೆ ಮಮತೆ ಯಾಕೆ? ಹಿಂದೂಗಳು ನಿಮಗೆ ಮತ ಹಾಕಿಲ್ಲವೇ? ನೀವು ನಿಜ ಅರ್ಥದ ಜಾತ್ಯತೀತರಾದರೆ ಮೊದಲು ಇದನ್ನ ಮಾಡಿ. ಸುಖಾಸುಮ್ಮನೆ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸೋದನ್ನ ಬಿಟ್ಟು ಬಿಡಿ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಂತೆ ದಿಟ್ಟ ನಿರ್ಧಾರ ಕೈಗೊಳ್ಳಿ. ಹಿಂದೆ ಇದ್ದ ವಕ್ಫ್ ಮಂಡಳಿ ಭೂಗಳ್ಳರ ಸಂತೆಯಂತಾಗಿದೆ. ಇದನ್ನ ಯೋಗಿ ಬಲವಾಗಿ ಖಂಡಿಸಿದ್ದಾರೆ. ಭೂಮಾಫಿಯಾ ತಡೆಗಟ್ಟಲು ಕಠಿಣ ನಿರ್ಧಾರ ಕೈಗೊಳ್ಳಿ. ಲೋಕಸಭೆಯಲ್ಲಿ 2025ರ ವಕ್ಫ್ ಮಸೂದೆಯನ್ನ ಅಂಗೀಕರಿಸಿದ್ದಕ್ಕಾಗಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರನ್ನ ಶ್ಲಾಘಿಸಿದ್ದಾರೆ. ಭೂ ಹಕ್ಕುಗಳ ಕುರಿತು ವಕ್ಫ್ ಮಂಡಳಿಯ ಕ್ರಮಗಳಿಗೆ ಈ ಮಸೂದೆಯು ಕಡಿವಾಣ ಹಾಕುತ್ತೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ವಿಶೇಷವಾಗಿ ಮಹಾಕುಂಭದ ಸಮಯದಲ್ಲಿ ಭೂ ಮಾಲೀಕತ್ವದ ಕುರಿತಾದ ಹಿಂದಿನ ವಿವಾದಗಳನ್ನ ಉಲ್ಲೇಖಿಸಿದರು. ಕೆಲವರು ಪ್ರಯಾಗ್ರಾಜ್ನಂತಹ ಮಹತ್ವದ ಪೌರಾಣಿಕ ಸ್ಥಳಕ್ಕೆ ಮಾನ್ಯತೆ ಪಡೆಯೋದನ್ನ ಬಯಸಲಿಲ್ಲ. ನಿಷಾದ್ ರಾಜ್ ಮತ್ತು ಭಗವಾನ್ ರಾಮನ ಸಭೆಯ ಸ್ಥಳವನ್ನ ಗುರುತಿಸೋದನ್ನ ಅವರು ಬಯಸಲಿಲ್ಲ. ಯಾಕಂದ್ರೆ ಅವರು ತಮ್ಮ ಮತಬ್ಯಾಂಕ್ ಮೇಲೆ ಕೇಂದ್ರೀಕರಿಸಿದ್ದರು. ವಕ್ಫ್ ಹೆಸರಿನಲ್ಲಿ ಅವರು ಪ್ರಯಾಗ್ರಾಜ್ ಮತ್ತು ಇತರ ನಗರಗಳಲ್ಲಿಯೂ ಭೂಮಿಯನ್ನ ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದ್ದರು. ನಾವು ಮಹಾಕುಂಭವನ್ನ ಆಯೋಜಿಸುವಾಗ ಪ್ರಯಾಗ್ರಾಜ್ನಲ್ಲಿರುವ ಕುಂಭಭೂಮಿ ಕೂಡ ವಕ್ಫ್ ಭೂಮಿ ಅಂತ ವಕ್ಫ್ ಮಂಡಳಿಯು ಅನಿಯಂತ್ರಿತ ಹೇಳಿಕೆಗಳನ್ನ ಕೊಡುತ್ತಿತ್ತು. ಅದು ವಕ್ಫ್ ಮಂಡಳಿಯೋ ಅಥವಾ ಭೂಮಾಫಿಯಾ ಮಂಡಳಿಯೋ?
ರಾಜ್ಯದಲ್ಲಿ ಭೂ ಮಾಫಿಯಾಗಳನ್ನ ಸಹಿಸಲಾಗುವುದಿಲ್ಲ. ನಾವು ಈಗಾಗಲೇ ಉತ್ತರ ಪ್ರದೇಶದಿಂದ ಮಾಫಿಯಾವನ್ನ ನಿರ್ಮೂಲನೆ ಮಾಡಿದ್ದೇವೆ. ಈಗ ಉತ್ತರ ಪ್ರದೇಶದಲ್ಲಿ ಮಾಫಿಯಾ ಕಾರ್ಯನಿರ್ವಹಿಸೋದಿಲ್ಲ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆ ಇರುತ್ತೆ. ಲೋಕಸಭೆಯಲ್ಲಿ ಈ ಮಹತ್ವದ ಕಾಯ್ದೆಯನ್ನ ಅಂಗೀಕರಿಸುವ ಮೂಲಕ ವಕ್ಫ್ ಮಂಡಳಿಗೆ ನಿಯಂತ್ರಣ ಹೇರಿದ್ದಕ್ಕಾಗಿ ಮತ್ತು ಕಲ್ಯಾಣ ಕಾರ್ಯಗಳನ್ನ ಮಾಡಿದ್ದಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರಿಗೆ ನಾವು ಕೃತಜ್ಞರಾಗುತ್ತೇವೆ. ಇಂದು ಇದನ್ನ ರಾಜ್ಯಸಭೆಯಲ್ಲಿಯೂ ಅಂಗೀಕರಿಸಲಾಗುವುದು ಅಂತ ಆದಿತ್ಯನಾಥ್ ಖಡಕ್ಕಾಗೆ ಹೇಳಿದ್ದಾರೆ. ಇವರ ದಿಟ್ಟತೆ ನಿಮ್ಮಲ್ಲಿಲ್ಲ ಯಾಕೆ ಸಿದ್ದರಾಮಯ್ಯನವರೇ? ಮುಸ್ಲಿಮರಷ್ಟೇ ನಿಮಗೆ ಪಾಪದವರೇ? ಹಿಂದೂಗಳು ನಿಮಗೆ ಮಾಡಿರುವ ಅನ್ಯಾಯವಾದರೂ ಏನು? ಇನ್ನಾದರೂ ತುಷ್ಟೀಕರಣ ಬಿಡಿ, ನಿಜವಾದ ಜಾತ್ಯತೀತತೆಯನ್ನ ಅನುಸರಿಸಿ, Hindu ದೇಗುಲಗಳ ಆಸ್ತಿಯನ್ನ ಅವರಿಗೆ ಒಪ್ಪಿಸಿ. ಹಿಂದೂಗಳಿಗೆ ಯಾವುದೇ ನಮ್ಮ ಮುಸ್ಲಿಂ ಬಾಂಧವರ ಆಸ್ತಿಯನ್ನ ಅಪಹರಿಸಲು ಹೋಗೋದಿಲ್ಲ. ನಮ್ಮ ರಾಜ್ಯದ ಮುಸಲ್ಮಾನರು ಸುಮ್ಮನೆ ಇದ್ದರೂ ಈ congress ರಾಜಕಾರಣಿಗಳ ಕುತಂತ್ರವೇ ಜಾಸ್ತಿಯಾಗಿರುತ್ತೆ. ಈಗಾಗಲೇ ಕರ್ನಾಟಕದ ವಿಧಾನಸೌಧವು ವಕ್ಫ್ ಆಸ್ತಿಯಂತ ಹೇಳಿರುತ್ತಾರೆ. ಅದೇ ರೀತಿ ಮುಖೇಶ್ ಅಂಬಾನಿ ಸುಮಾರು 15,000 ಕೋಟಿ ಬೆಲೆ ಬಾಳುವ ಭವ್ಯ ಬಂಗಲೆ ಕೂಡ ವಕ್ಫ್ ಅಂತ ಘೋಷಣೆಯಾಗಿದ್ದು ವಿವಾದಕ್ಕೆ ಕಾರಣವಾಗಿರುತ್ತದೆ. ಒಂದ್ ವೇಳೆ ಕೇಂದ್ರ ಸರ್ಕಾರದ 2013ರ ವಕ್ಫ್ ತಿದ್ದುಪಡಿ ಮಾದರಿಯಲ್ಲಿ ದೇಶದ Hindu, ಸಿಖ್ಖರು, ಜೈನರಿಗೂ ಅವರ ಪರವಾಗಿ ವಕ್ಫ್ ತರ ಕಾಯ್ದೆ ಜಾರಿಗೊಳಿಸಿದ್ರೆ ನಮ್ಮ ದೇಶವು ಭೂಪಟದಲ್ಲೇ ಇರೋದಿಲ್ಲ. 2013ರ ವಕ್ಫ್ ಕಾಯ್ದೆ ತಪ್ಪು ಅಂತ ತಿಳಿದುಕೊಂಡ congressನ ಪ್ರಿಯಾಂಕಾ ವಾದ್ರಾ ಮತ್ತು ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ಹಾಜರಾಗಿರುವುದಿಲ್ಲ. ಒಟ್ಟು 236 ವಿರೋಧ ಪಕ್ಷದ ಮತಗಳಲ್ಲಿ 24 ಮುಸ್ಲಿಂ ಲೋಕಸಭಾ ಸದಸ್ಯರು ಇದ್ದರು. ಒಟ್ಟಾರೆ ಮುಂದಿನ ಚುನಾವಣೆಗಳು ಯಾರಿಗೆ ಬೆಂಬಲ ಸಿಗಬಹುದು ಅಂತ ಕಾದು ನೋಡೋಣ. ಸಿದ್ದರಾಮಯ್ಯನವರೇ, ಏನ್ ಹೇಳ್ತೀರಿ? ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.